Hi guys, welcome back to my channel Happy Vibes. ಈ ವಿಡಿಯೋದಲ್ಲಿ ನಾನು ನಿಮಗೆ ಪಾಲಕ್ ಚಪಾತಿ, ಆಲೂ ಫ್ರೈ, ಹಾಗಲಕಾಯಿ ಫ್ರೈ ಹಾಗೆ ಕ್ಯಾರೆಟ್ ಮತ್ತು ಬೀನ್ಸ್ ಯೂಸ್ ಮಾಡಿರೋ ಸಿಂಪಲ್ ಪಲ್ಯನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಗೆ ಫ್ಲೇವರ್ಗೆ ಅಂತ ಸ್ವಲ್ಪ ಪುದೀನ ಕೂಡ ಹಾಕಿದ್ದೀನಿ. ನಾನು ಇಲ್ಲಿ ಪಾಲಕ್ನ ಬೇಯಿಸ್ಕೊಂಡಿಲ್ಲ, ಜಸ್ಟ್ ಬಿಸಿನೀರಲ್ಲಿ ಅದನ್ನ ವಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫಸ್ಟ್ ರೌಂಡ್ ನೀವು ಗ್ರೈಂಡ್ ಮಾಡ್ಕೊಳ್ಳುವಾಗ ನೀರನ್ನ ಹಾಕ್ಕೋಬೇಡಿ. ಸೆಕೆಂಡ್ ರೌಂಡ್ ಗ್ರೈಂಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಆವಾಗ ಪೇಸ್ಟ್ ರೀತಿಯಲ್ಲಿ ಬರುತ್ತೆ. ನೆಕ್ಸ್ಟ್ ನಾನು ಒಂದು ಬೇಸನ್ಗೆ ಸ್ಮಾಲ್ ಬೌಲಲ್ಲಿ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ರುಚಿಗೆ ಅಂತ ನಾನು ಹಾಫ್ ಟೇಬಲ್ ಸ್ಪೂನ್ ಸಾಲ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವೇನು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಚಪಾತಿ ಹಿಟ್ಟಿಗೆ ನಾನು ಆ್ಯಡ್ ಮಾಡ್ತಿದ್ದೀನಿ. ನೀರು ಹಾಕ್ತೇನೆ ಚಪಾತಿ ಹಿಟ್ಟು ಹಾಗೆ ಪಾಲಕ್ ಪೇಸ್ಟ್ನ ನಿಧಾನಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡುವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಕಲಿಸ್ತಾ ಹೋಗಿ. ತುಂಬ ಗಟ್ಟಿಯಾಗಿ ಚಪಾತಿ ಹಿಟ್ಟನ್ನ ಕಲಿಸ್ಕೋಬೇಡಿ, ನಿಮಗೆ ಚಪಾತಿ ಉದ್ದೋಕ್ಕೆ ಹಾಗೆ ಅದು ಬೇಯಿಸ್ಲಿಕ್ಕೂ ಕೂಡ ಈಸಿ ಆಗಬೇಕು. ಆ ರೀತಿಲಿ ಸ್ಮೂತಾಗಿ ಕಲಿಸ್ಕೊಳ್ಳಿ. ಚಪಾತಿ ಕಲಸಿ ಎಲ್ಲ ಆದಮೇಲೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಸುತ್ತ ಸವರಿ ಒಂದು ಪ್ಲೇಟ್ ಮುಚ್ಚಿಡಿ. ಚಪಾತಿ ಹಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ನೆನ್ಕೋಬೇಕು. ಅಷ್ಟರಲ್ಲಿ ನಾವು ಹೆಚ್ಚಿಟ್ಕೊಂಡಿರೋ ಕ್ಯಾರೆಟು ಹಾಗೆ ಬೀನ್ಸ್ನ ಬೇಯಕ್ಕೆ ಇಟ್ಬಿಡೋಣ. ಇನ್ನೊಂದು ಒಲೆ ಮೇಲೆ ಆಲೂಗಡ್ಡೆ ಫ್ರೈ ಮಾಡಲಿಕ್ಕೆ ಒಂದು ಕಡಾಯಿಗೆ ಮೀಡಿಯಮ್ ಸೈಜ್ಗೆ ಹೆಚ್ಕೊಂಡಿರೋ ಆಲೂಗಡ್ಡೆ ಹಾಗೆ ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಒಳಗೆ. ಆಲೂಗಡ್ಡೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ತಾನೆ ಅದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಗೆ ಹಾಫ್ ಟೇಬಲ್ ಸ್ಪೂನ್ ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಫೈವ್ ಟು ಟೆನ್ ಮಿನಿಟ್ಸ್ ಪ್ಲೇಟ್ನ ಮುಚ್ಚಿಡಿ. ಆಗ ಆಲೂಗಡ್ಡೆ ಚೆನ್ನಾಗಿ ಬೇಯುತ್ತೆ. ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಅದನ್ನು ಬೇಯಲಿಕ್ಕೆ ಬಿಡಿ. ಸ್ಟೀಮ್ಗೆ ಅದು ಚೆನ್ನಾಗಿ ಬೇಯುತ್ತೆ. ಆಲೂಗಡ್ಡೆ ಫ್ರೈ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಈ ಕಡೆ ಇಟ್ಟಿರೋ ಕ್ಯಾರೆಟ್ ಮತ್ತು ಬೀನ್ಸ್ ಕೂಡ ಬೆಂದಿದೆ. ನೆಕ್ಸ್ಟು ಒಂದು ಪಾತ್ರೆಗೆ ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಟೊಮೊಟೊನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಬೇಯಿಸ್ಕೊಂಡಿರೋ ಕ್ಯಾರೆಟ್ ಮತ್ತು ಬೀನ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಸಾಂಬಾರ್ ಪೌಡರ್ನ ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಇದಕ್ಕೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಹಾಫ್ ಕಪ್ಪು ವಾಟರ್ನ ಸೇರಿಸಿದ್ದೀನಿ. ಸ್ವಲ್ಪ ಕುದಿ ಬಂದ ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಮಾಡೋ ಪಲ್ಯ ರೆಡಿ ಆಯಿತು. ನೆಕ್ಸ್ಟು ಹಾಗಲಕಾಯಿ ಫ್ರೈ ಮಾಡಲಿಕ್ಕೆ ನಾನು ಒಂದು ಹಾಗಲಕಾಯಿನ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ರೌಂಡ್ ರೌಂಡಾಗಿ ಹೆಚ್ಕೊಂಡು ಒಂದು ಬೌಲಲ್ಲಿ ನೀರಿಗೆ ಸಾಲ್ಟನ್ನ ಮಿಕ್ಸ್ ಮಾಡಿ ಅದರಲ್ಲಿ ನೆನೆಸಿ ಇಟ್ಟಿದ್ದೀನಿ. ಚಪಾತಿ ಮಾಡೋ ಅಷ್ಟರಲ್ಲಿ ಹಾಗಲಕಾಯಿ ಚೆನ್ನಾಗಿ ನೀರಲ್ಲಿ ನೆನ್ಕೊಂಡು ಅದರಲ್ಲಿರೋ ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಹಾಗಾಗಿ ನಾನು ಮುಂಚೆನೇ ನೆನೆಸಿ ಇಡ್ತಾ ಇದ್ದೀನಿ. ಚಪಾತಿ ಮಾಡಲಿಕ್ಕೆ ನಾನು ಒಂದು ಬೌಲಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಇನ್ನೊಂದು ಬೌಲಲ್ಲಿ ಚಪಾತಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇವಾಗ ಚಪಾತಿ ಹಿಟ್ಟು ಸ್ಮೂತಾಗಿ ಹಾಗೆ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಕೈಯಲ್ಲೇ ನೀವು ಸ್ವಲ್ಪ ಚಪಾತಿ ಹಿಟ್ಟನ್ನ ತಗೊಂಡು ರೌಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೇಲೆ ಕೆಳಗೆ ಚಪಾತಿ ಪೌಡರ್ನ ಹಚ್ಬಿಟ್ಟು ಲಟ್ಟಣಿಗೆಯಿಂದ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಚಪಾತಿ ಚೆನ್ನಾಗಿ ಉಬ್ಬಬೇಕು ಹಾಗೆ ಲೇಯರ್ ಆಗಿ ಬರಬೇಕು ಅಂದರೆ ಚಪಾತಿನ ಫಸ್ಟು ಚೆನ್ನಾಗಿ ಉತ್ಕೊಂಡು ಚಪಾತಿ ಅರ್ಧ ಭಾಗಕ್ಕೆ ಮಾತ್ರ ಎಣ್ಣೆನ ಹಚ್ಕೊಂಡು ಫಸ್ಟು ಮರ್ಚ್ಕೊಳ್ಳಿ. ಮತ್ತು ಇನ್ನು ಅರ್ಧ ಭಾಗಕ್ಕೆ ಎಣ್ಣೆನ ಹಚ್ಕೊಂಡು ಮತ್ತೆ ಅದನ್ನು ಮರ್ಚ್ಕೊಳ್ಳಿ. ಮರ್ಚ್ಕೊಂಡು ನೆಕ್ಸ್ಟು ಅದನ್ನು ಮತ್ತೆ ಹಿಟ್ಟಲ್ಲಿ ಮೇಲೆ ಕೆಳಗೆ ಅದ್ದಬೇಕು. ಅದ್ಕೊಂಡು ಮತ್ತೆ ಲಟ್ಕ ಲಟ್ಟಣಿಗೆಯಿಂದ ಚೆನ್ನಾಗಿ ಉತ್ಕೊಳ್ಳಿ. ನೀವು ಉದ್ದುವಾಗ ತುಂಬ ಪ್ರೆಸ್ ಮಾಡಿ ಉದ್ದಬೇಡಿ, ಜಸ್ಟ್ ಆ ಚಪಾತಿ ಸೈಡ್ ಸೈಡಿಗೆ ಮಾತ್ರ ಉತ್ಕೊಳ್ಳಿ. ಹಿಟ್ಟು ಏನಾದರೂ ಮಣೆಗೆ ಹತ್ಕೊಳ್ತಾ ಇದೆ ಉದ್ದುವಾಗ ಅಂದರೆ ಮತ್ತೆ ಅದನ್ನು ಹಿಟ್ಟಲ್ಲಿ ಹತ್ಕೊಂಡು ಚೆನ್ನಾಗಿ ಉತ್ಕೊಳ್ಳಿ. ಚಪಾತಿ ಉತ್ಕೊಂಡು ಆದಮೇಲೆ ನೀವು ಚಪಾತಿ ಕೆಳಗಡೆ ಹಿಟ್ಟು ಹಾಕಿರ್ತೀರಲ್ಲ, ಆ ಫೇಸ್ನ ನೀವು ಹಂಚಿನ ಮೇಲ್ಗಡೆ ಹಾಕಬೇಕು. ಹಂಚು ಇವಾಗ ಚೆನ್ನಾಗಿ ಕಾದಿದೆ. ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತವಾ ಮೇಲೆ ಚಪಾತಿನ ಹಾಕಬೇಕು. ಚಪಾತಿ ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಸವರೋದ್ರಿಂದ ಚಪಾತಿ ಚೆನ್ನಾಗಿ ಬೇಯುತ್ತೆ. ನೀವೀಗ ಅಬ್ಸರ್ವ್ ಮಾಡ್ಬೋದು, ತವಾ ಮೇಲಿರೋ ಚಪಾತಿ ಮೇಲ್ಗಡೆ ಸ್ವಲ್ಪ ಉಬ್ಬಿದಂಗೆ ಕಾಣ್ತಾ ಇರುತ್ತಲ್ವ, ಆವಾಗ ನೀವೇನು ಮಾಡಬೇಕು, ಚಪಾತಿನ ಮತ್ತೆ ತಿರುಗಿಸಿ ಹಾಕಬೇಕು. ಚಪಾತಿ ಹಿಟ್ಟನ್ನ ನೀವು ಎಷ್ಟು ಸಾಫ್ಟಾಗಿ ನಾದ್ಕೊಳ್ತೀರೋ ಅಷ್ಟು ಸ್ಮೂತಾಗಿ ಚಪಾತಿ ಬೇಯುತ್ತೆ. ಲೋ ಫ್ಲೇಮಲ್ಲೇ ಬೇಯಿಸ್ಕೊತ ಆಮೇಲೆ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳಿ, ಆಗ ಚಪಾತಿ ಚೆನ್ನಾಗಿ ಉಬ್ಬುತ್ತೆ. ಚಪಾತಿ ಯಾವ ಸೈಡ್ ನಿಮಗೆ ಬೆಂದಿಲ್ಲ ಅಂತ ಅನ್ಸುತ್ತೋ ಆ ಸೈಡ್ ನೀವು ಚಪಾತಿನ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಕೊಳ್ಳಿ. ಇವಾಗ ಪಾಲಕ್ ಚಪಾತಿ ರೆಡಿ ಆಯಿತು. ಇವಾಗ ನೀವು ನೋಡ್ಬೋದು ಎಷ್ಟು ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಚಪಾತಿ ಬಂದಿದೆ ಅಂತ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ.
ನೆಕ್ಸ್ಟು ಹಾಗಲಕಾಯಿ ಫ್ರೈ ಮಾಡಲಿಕ್ಕೆ ನಾನು ನೀರಲ್ಲಿ ನೆನೆಸಿಟ್ಟಿದ್ನಲ್ಲ ಹಾಗಲಕಾಯಿನ, ಇವಾಗ ನೀರನ್ನ ತೆಗೆದ್ಬಿಟ್ಟು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಗೆ ಹಾಫ್ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಗೆ ಹಾಫ್ ಟೇಬಲ್ ಸ್ಪೂನ್ ಉಪ್ಪನ್ನ ಹಾಕಿಬಿಟ್ಟು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಚಪಾತಿ ಎಲ್ಲ ಆದಮೇಲೆ ಚಪಾತಿ ಹಂಚು ಚೆನ್ನಾಗಿ ಕಾದಿರುತ್ತಲ್ವ, ಸೊ ಅದಕ್ಕೆ ಅದ್ರ ಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಚಪಾತಿ ಹಂಚಿನ ಮೇಲೆ ನಾನು ಯಾವುದೇ ರೀತಿ ಎಣ್ಣೆ ಹಾಕಿಲ್ಲ, ಯಾಕೆಂದರೆ ಹಾಗಲಕಾಯಿ ಆಲ್ರೆಡಿ ನಾನು ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ. ಈಗ ಹಂಚಿನ ಮೇಲೆ ಒಂದೊಂದೇ ಹಾಗಲಕಾಯಿನ ಜೋಡಿಸ್ತಾ ಹೋಗಿ. ಮೀಡಿಯಮ್ ಫ್ಲೇಮಲ್ಲಿ ಫೈವ್ ಟು ಟೆನ್ ಮಿನಿಟ್ಸ್ ಹಾಗಲಕಾಯಿ ರೋಸ್ಟ್ ಆಗಲಿಕ್ಕೆ ಬಿಡಿ. ಎಲ್ಲ ಹಾಗಲಕಾಯಿ ಸ್ವಲ್ಪ ರೋಸ್ಟ್ ಆದಮೇಲೆ ಮತ್ತೆ ಒಂದೊಂದೇ ಹಾಗಲಕಾಯಿನ
ತಿರುಗಿಸಿ ಹಾಕಿ ಮತ್ತೆ ಐದು ನಿಮಿಷ ರೋಸ್ಟ್ ಆಗಲಿಕ್ಕೆ ಬಿಡಿ. ಹಾಗಲಕಾಯಿ ಫ್ರೈ ಕೂಡ ರೆಡಿ ಆಯಿತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
Thank you.